ದರ್ಶನ್ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲ ಅಂತಿಲ್ಲ. ನಾನು ಒಬ್ಬ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ನಟನಾಗಿ, ಒಬ್ಬ ಚೆನ್ನಾಗಿ ಪರಿಚಯ ಇರುವಂಥ ಒಬ್ಬ ವ್ಯಕ್ತಿಯಾಗಿ ನನಗೆಲ್ಲ, ಹಾಗಾಗಿ ನಾನು ಮೊನ್ನೆ ಹೇಳ್ದಾಗೆ ಹಾಗಂತ ನಾನು ಈ ಜಾಗನ ಬಳಸ್ಕೊಂಡು ದರ್ಶನ್ಗೋಸ್ಕರನೇ ಈ ಪೂಜೆ ಮಾಡ್ತಾಯಿದ್ದೀನಿ, ಪುಣ್ಯ ಏನು ಹೇಳ್ತಾರಲ್ಲ ಅದನ್ನು, ಅದು ಅವ್ರ ಅನಿಸಿಕೆ, ನನ್ನ ಅನಿಸಿಕೆ ನಾನು ಇಷ್ಟೊತ್ತಿನ ತಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಅವ್ರವ್ರ ಭಾವನೆ ಏನೇನಿದೆ ಅಂತ ನಾವು ಯಾಕೆ ಅದ್ರ ಬಗ್ಗೆ ನೂರು ಜನ ನೂರು ಮಾತಾಡ್ತಾರೆ, ಅದ್ರಿಗೆಲ್ಲ ನಾನು ಮಾತಾಡೋಕ್ಕೂ ಹೋಗೋದಿಲ್ಲ. ಏನಾಗುತ್ತೆ, ಚಿತ್ರರಂಗದಲ್ಲಿ ಕಾರ್ಮಿಕರಿಗೆ ದುಡ್ಡು ಕೊಡ್ಬೋದಾಗಿತ್ತು, ಈ ಥರ ಪೂಜೆ ಮಾಡಬೋದು ನಾವು ದುಡ್ಡು ಕೊಡೋದಕ್ಕೆ ಮಾಡ್ತಾ ಇರೋದು ಇದು. ಮಾತಾಡೋರು ಯಾರು ಒಬ್ಬೊಂದು ದಿನ ಬಂದು ಆ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡಿಲ್ಲ. ಮಾತಾಡಿದವರು, ಹೇಳಿಕೆ ಕೊಟ್ಟವರು ಸುಮಾರು ಜನ ಯಾರು ಬಂದು ಒಂದಿನ ಬಂದು ಅವ್ರನ್ನ ಯಾರು ಆಯ್ತಪ್ಪ ಕೋವಿಡ್ ಟೈಮಲ್ಲಿ ಯಾರು ಬಂದು ನಿಂತ್ಕೊಂಡು ಮಾಡಿದ್ರು, ಇಲ್ಲಿ ಯಾರು ಮಾಡಿದ್ರು? ಅಂಬರೀಷ್ ಅವರು ಇಲ್ಲ ಅಂತ ನಾವೇನು ಅಂಬರೀಷ್ ಅವರು ಪಾಲ್ಸ್ಕೊಂಬಂದಿದ್ದು ನಾವು ಪಾಲ್ಸ್ಕೊಂಬರ್ಬೇಕು. ಅಂಬರೀಷ್ ಅವರ ಈ ಸಂದರ್ಭದಲ್ಲಿ ಏನು ಮಾಡ್ತಾಯಿದ್ರು ಅದರಲ್ಲಿ ಅಟ್ಲೀಸ್ಟ್ ನಾವು ಒಂದು ಪ್ರಯತ್ನ ಪಟ್ಟು ಏನು ಮಾಡಬೇಕು ಅಂತೇಳಿ ಮೇಡಮ್ ಅವ್ರನ್ನ ನಾವು ಮುಂದೆ ಕರೆಸಿ ಅವರು ಒಂದು ಒಂದು ಸ್ಥಾನಮಾನ ಪಡೆದಿದ್ರಿಂದ ಸುಮಾರು ಜನ ರಾಜ್ಯದ ಮಂತ್ರಿಗಳಲ್ಲಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ ಮೆಡಿಕಲ್ ಕಿಟ್ ಆಗ್ಬೋದು, ಫುಡ್ ಕಿಟ್ ಆಗ್ಬೋದು, ವ್ಯಾಕ್ಸಿನೇಷನ್ ಆಗ್ಬೋದು, ಸುಮಾರು ಇಲ್ಲಿ ನಿಂತ್ಕೊಂಡು ಎಷ್ಟು ಮಾಡಿಲ್ಲ ನಿಮಗೆ ಗೊತ್ತಿದೆ. ಸೊ ಯಾವತ್ತೂ ನಾವೇನು ಬಿಟ್ಟಿಲ್ಲ ಅದನ್ನು. ಮಾತಾಡೋರು ಮಾತಾಡ್ತಾರೆ ಅನ್ನೋದಕ್ಕೆಲ್ಲರಿಗೂ ಉತ್ತರ ಕೊಡೋಕೆ ನಾನು ರೆಡಿ ಇಲ್ಲಮ್ಮ. ಅವ್ರವ್ರ ಅಭಿಪ್ರಾಯ ಒಳ್ಳೇದು ಬಯಸಿದ್ರು ಸರಿ, ಕೆಟ್ಟದ್ದು ಬಯಸಿದ್ರು ಸರಿ, ಇಲ್ಲ ನಾವು ಸ ಮಾಡ್ತಾರೆ ಸರಿ ಇಲ್ಲ ಅಂತ ಅವ್ರ ಭಾವನೆ ಇದ್ರು ಅವರನ್ನ ಅಟ್ಲೀಸ್ಟ್ ಮುಂದೆ ಬಂದು ನಿಂತ್ಕೊಂಡು ಮಾಡಲಿ. ಹಾಗಾದ್ರೂ ಈಗ ನನ್ನ ಅಭಿಪ್ರಾಯ ಅದೇ. ಈಗ ಅವ್ರ ಅಭಿಪ್ರಾಯನೂ ಬೇರೆ ಒಂದು ಅಂಗ ಅಂದರೆ ಮೀನ್ಸ್ ಟು ಸೇ ಒಂದು ಡಿಪಾರ್ಟ್ಮೆಂಟ್ಗೆ ಊಟ ತಿಂಡಿ ಕೊಡೋದು, ಅವ್ರಿಗೆ ಕಾರ್ಮಿಕರು ನೋಡ್ಕೋಬೋದಲ್ಲ ಅಂತ ಹೇಳ್ತಾರೆ. ಬಂದು ಮಾಡಲಿ ಅವರು, ಸಂತೋಷನೇ. ನಾವು ಅದ್ರ ಬಗ್ಗೆ ಏನೂ ಇಲ್ಲ. ನಮ್ಮ ಕಡೆಯಿಂದ ಏನಾದರೂ ಬೇಕು ಅಂದರೂ ನಾವು ಅದ್ರ ಜೊತೆ ಜೊತೆ ಸೇರ್ಕೊಂಡು ಮಾಡ್ತೀವಿ. ಅದ್ರ ಬಗ್ಗೆ ನಾವು ಯಾವುದೇ ಥರದ ನಮಗೆ ಇನ್ನೊಬ್ರು ಏನೋ ಮಾತಾಡಿದ್ರು ಮಾತಾಡಿದ್ರು ಅವ್ರಿಗೆ ಇಷ್ಟ, ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಚಿತ್ರದ ರೆಮ್ಯುನರೇಷನ್ನ ಅಣ್ಣವ್ರು ಕೇಳೋರಂತೆ, ಎಷ್ಟು ತಗೋಬೇಕು ನಾನು, ಎಷ್ಟು ಕೊಡ್ತಾರೆ ನನಗೆ ಅಂತ. ಅವರು ಏನೋ ಒಂದು ಇಷ್ಟು ತಗೋತಾ ಇದೀವಿ ಅಂದಾಗ, ಬೇಡ ಅಷ್ಟು ತಗೋಬೇಡಿ, ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಕಮ್ಮಿ ತಗೊಳ್ಳಿ, ಯಾಕೆಂದರೆ ನಿರ್ಮಾಪಕರು ನಿರ್ಮಾಪಕರು ಉಳಿದ್ರೆ, ನಿರ್ಮಾಪಕರಿಗೆ ಲಾಭ ಆದರೆ ಅವ್ನು ಇನ್ನೊಂದು ಚಿತ್ರ ಮಾಡ್ತಾನೆ. ಈಗ ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಜಾಸ್ತಿ ಆಗಬೇಕು ಚಿತ್ರ ನಿರ್ಮಾಣಗಳು. ನಾವು ಅದನ್ನು ಪಾಲಿಸಿದ್ರೆ ಆತ ನಾ ಲಾಭ ಮಾಡ್ದ ಅಂದ್ಕೊಳ್ಳಿ, ಅವನು ಚಿತ್ರ ಮಾಡ್ತಾನೆ, ಅವನು ಒಂದು ನಾಲ್ಕು ಜನ ಕರ್ಕೊಂಬರ್ತಾನೆ, ಇವನ್ ನೋಡಿ ಇನ್ನೂ ನಾಲ್ಕು ಜನ ಬಂದು ವ್ಯಾಪಾರ ವ್ಯವಹಾರಕ್ಕೆ ಬರ್ತಾರೆ, ಚಿತ್ರ ನಿರ್ಮಾಣಕ್ಕೆ ಬೇಜಾರು ಜನ ಬರ್ತಾರೆ. ಆ ಥರದ ಒಂದು ಕನಸು ಕಟ್ಬೇಕು ನಾವು ಅಂತೇಳಿ ಮಾಡಿದಾಗ ಅದೇ ಥರನೇ ಇದು ಅಮ್ಮ ಹೇಳಿದ ಮಾತು ನನಗೆ, ಅದೇ ಥರನೇ ವಿಷ್ಣು ಸರ್ ಆಗ್ಬೋದು, ಅಂಬರೀಷ್ ಸರ್ ಆಗ್ಬೋದು, ಶಂಕರ್ನಾಗ್ ಆಗ್ಬೋದು, ಮಿಕ್ಕ ಸಂದರ್ಭದಲ್ಲಿದ್ದಂಥ ಪ್ರಭಾಕರ್ ಎಲ್ಲರೂ ಅದನ್ನು ಪಾಲಿಸ್ಕೊಂಬಂದರು. ಚಿತ್ರರಂಗನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಪಾಲಿಸ್ಕೊಂಬಂದರು. ಅದು ಈ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು. ಇವತ್ತು ನಮ್ಮಲ್ಲಿ ದುರಾದೃಷ್ಟಕ್ಕೆ ಇರೋದು ನಾಲ್ಕೈದು ಜನ ಹೀರೋಗಳು, ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ ಇವಾಗ ನೀವೇ ಹೇಳ್ತಿರಲ್ಲ, ಯಾರು ಇವಾಗ ನೂರು ಜನ ಆರ್ಟಿಸ್ಟ್ ಬಂದರೆ ನೂರು ಜನ ಅಲ್ಲ, ಯಾರು ಸ್ಟಾರ್ ಬರ್ತಾರೋ ಅವ್ರ ಹತ್ರ ನೋಡೋಗ್ತಿರಲ್ಲ. ಹಂಗೆ ನಾನು ಹೇಳೋದು, ತಪ್ಪು ತಿಳ್ಕೊಬೇಡಿ ಇದನ್ನ ಹೇಳ್ತಾ ಇದ್ದೀನಿ ಅಂತ. ಇದೇ ಥರನೇ ಜನಗಳ ಮನಸ್ಸು. ಸೊ ಜನಗಳ ಮನಸ್ಸೇನಿದೆ, ಒಂದು ದೊಡ್ಡ ಸಿನಿಮಾ ಬರಬೇಕು, ಅದು ನೋಡಬೇಕು ಅಂತ ಆಸೆ ಪಡ್ತಾರೆ, ತಪ್ಪಲ್ಲ ಅದು. ಸೊ ಆ ಥರ ಚಿತ್ರಗಳು ಬರ್ತಾ ಇರೋದು ಕಮ್ಮಿ ಇವತ್ತು. ಸೊ ಅದು ಜಾಸ್ತಿ ಆಗಬೇಕು ವ್ಯಾಪಾರ ವ್ಯವಹಾರದಲ್ಲಿ. ಖಂಡಿತವಾಗ್ಲೂ ಚಿತ್ರರಂಗ ಮುಂಚೆ ಕನ್ನಡ ಚಿತ್ರರಂಗ ಯಾವ ರೀತಿ ತೊಡಸ್ಕೊಂಡಿತ್ತೋ ಅದೇ ಥರ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟಕ್ಕೆ ವ್ಯಾಪಾರ ವ್ಯವಹಾರ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದು ನನ್ನ ಈಗ ಎಲ್ಲ ಹತ್ತು ವರ್ಷಕ್ಕೆ ಮುಂಚೆ ಐದು ವರ್ಷಕ್ಕೆ ಮುಂಚೆ ವ್ಯಾಪಾರ ವ್ಯವಹಾರ ಮಾಡಿರ್ತಾರೆ, ಚಿತ್ರ ಮಾಡಿರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ನಾನು ಈಗ ಈಗ ತಾನೇ ಈ ವರ್ಷದಲ್ಲೇ ಎರಡು ಚಿತ್ರ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೆಯದು ಕೆಟ್ಟದ್ದು ಎಲ್ಲ ನಂಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮ್ಮ ಮುಖಾಂತರ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ತುಂಬ ಕಷ್ಟಪಟ್ಟು ದುಡ್ಡನ್ನು ತಂದು ಇಲ್ಲಿ ಸುರಿತಾ ಇದ್ದೀರಾ, ಹತ್ತು ಒಂದು ಸರಿಗೆ ಹತ್ತು ಸರಿ ಯೋಚನೆ ಮಾಡಿ ನಿರ್ಮಾಣ ಮಾಡಬೇಕು. ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗ್ಬೇಡಿ, ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗ್ಬೇಡಿ. ಇವೆಲ್ಲ ಯೋಚನೆ ಮಾಡಿ ಒಳ್ಳೊಳ್ಳೆ ಚಿತ್ರಗಳನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅನ್ನೋದಕ್ಕೆ ಇವತ್ತು ಈ ಪೂಜೆ ಮುಖಾಂತರ ಎಲ್ಲರಿಗೂ ಒಳ್ಳೇದಾಗಲಿ, ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ನಾವು ಈ ಪೂಜೆನ ಮಾಡಿದ್ದೀವಿ. ನಾನು ಒಬ್ಬ ಸಾಧಾರಣ ನಿರ್ಮಾಪಕ, ನಿರ್ಮಾಪಕನ ಜೊತೆ ನಾನು ಬಂದಿದ್ದೀನಿ. ನಿರ್ಮಾಪಕರ ಥರ ಇದ್ದಿದ್ರೆ ನನಗೂ ಇವೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಒಂದು ಚಿ ಈ ಚಿತ್ರರಂಗನ ಯಾವ ರೀತಿ ಕಟ್ಟಿದ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು, ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು ಸಂದರ್ಭ ಬಂದಾಗ ನೂರಾರು ಸರಿ ಸಿಕ್ಕಿ ಮಾತಾಡ್ತಾ ಇರ್ತೀವಿ. ಆ ಮಾತಾಡೋದ್ರಲ್ಲಿ ಅವ್ರದ್ದು ಬರೀ ಚಿತ್ರರಂಗದ ವಿಷಯನೇ ಮಾತಾಡ್ತಾ ಇದ್ದಿದ್ದು. ಚಿತ್ರರಂಗ ಯಾವ ರೀತಿ ಕಟ್ಟಿದ್ರು, ಅವ್ರು ಯಾವ ರೀತಿ ಒಂದೊಂದು ಮೂಟೆ ಅಕ್ಕಿನೂ ಕಲೆಕ್ಟ್ ಮಾಡಿ ಕಲಾವಿದರಿಗೆ ಎಲ್ಲರಿಗೂ ಸೇರಿಸಿ ಊಟ ಸಿಕ್ಕರೆ ಸಾಕು ಅನ್ನೋ ಒಂದು ಸಂದರ್ಭದಿಂದ ಕಷ್ಟಪಟ್ಟು ಈ ಮಟ್ಟಕ್ಕೆ ಬೆಳೆಸ್ಕೊಂಡ್ಬಂದಿದ್ದೀವಿ ಅನ್ನೋ ಒಂದು ಮಾತನ್ನ ಈಗ ಈಗಲೂ ಆ ಮನಸ್ಸಲ್ಲಿ ನಾಟಿದೆ. ಅದು ಅವರು ಬೆಳೆಸ್ಕೊಂಬಂದಂಥ ಈ ಒಂದು ಚಿತ್ರರಂಗನ ಅಂದರೆ ನಾವು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿ ನಾವು ಗೊತ್ತಿಲ್ಲ. ಅಣ್ಣವರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಾಗ್ಬೋದು, ಅಂಬರೀಷ್ ಅವರಾಗ್ಬೋದು, ಶಂಕರ್ನಾಗ್ ಅವರಾಗ್ಬೋದು, ಈ ಥರ ಹಿರಿಯ ಸುಮಾರು ಹಲವಾರು ಕಲಾವಿದರ ಜೊತೆಯಲ್ಲಿ ನೂರಾರು ಸರಿ ಕೂತು ಮಾತಾಡಿ ಆ ಒಂದು ಅದೃಷ್ಟ ಅಂತೀನೋ ಯೋಗ ಅಂತೀನೋ ಗೊತ್ತಿಲ್ಲ, ಆ ಥರ ಭಾವಿಸ್ತೀನಿ ನಾನು. ಅಟ್ಲೀಸ್ಟು ಅವರು ಕಷ್ಟಪಟ್ಟು ಈ ಒಂದು ಚಿತ್ರರಂಗನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇಡೀ ರಾಜ್ಯದಲ್ಲ ಇಡೀ ದೇಶದಲ್ಲಿ, ನಮ್ಮ ದೇಶದಲ್ಲಿ ಕಲಾವಿದರ ಭವನ ಅಂತ ಈ ಥರ ಯಾರು ಕಟ್ಟಿಲ್ಲ. ಇದನ್ನು ಕಟ್ಟಬೇಕು ಅಂದರೆ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ, ಬೆಂಗಳೂರು ಸಿಟಿಯಲ್ಲಿ ಒಂದು ಮೂವತ್ತು ನಲವತ್ತು ಸೈಟ್ ತೊಗೊಂಡು ಒಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಅಂದರೆ ಈ ಒಂದು ಭವನನ ಕಟ್ಟಬೇಕು ಅಂದರೆ ಇವತ್ತು ನಾನು ನೆನೆಸ್ಕೋಬೇಕಾಗಿರೋದು ರಾಜ್ಕುಮಾರ್ ಅವ್ರನ್ನ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ, ಅವರೆಲ್ಲರ ಒಂದು ಆಸೆನ ಆಸೆ ನಾನು ಪಡ್ತೀನಿ. ನೆರವೇರಿಸೋದಕ್ಕೆ ಸರಿಯಾಗಿರುವಂಥ ವ್ಯಕ್ತಿ ಬೇಕು, ಅದು ರೆಬಲ್ ಸ್ಟಾರ್ ಅಂಬರೀಷ್ ಅವರು.
ಇಡೀ ಚಿತ್ರರಂಗದ ಒಂದು ಮೇರು ನಟ ಅಂತೇನು ಹೆಸರು ಮಾಡಿ ನಮಗೆಲ್ಲರಿಗೂ ಶಕ್ತಿ, ನಮ್ಮ ಇಡೀ ಚಿತ್ರರಂಗಕ್ಕೆ ಒಂದು ದೈವ ದೇವ್ರ ಥರ ಇದ್ದರು ರಾಜ್ಕುಮಾರ್ ಅವರು. ಅವರೆಲ್ಲ ನಾವು ಕಳ್ಕೊಂಡಿದ್ದೀವಿ ಇವತ್ತು. ಆದರೆ ಅವರು ಹೇಳಿದಂಥ ಮಾತುಗಳನ್ನು, ಅವ್ರು ಕಟ್ಕೊಟ್ಟಂಥ ಚಿತ್ರರಂಗನ, ಚಿತ್ರೋದ್ಯಮನ ನಾವು ಖಂಡಿತವಾಗ್ಲೂ ಬಿಡಬಾರ್ದು. ನಮ್ಮ ರೆಸ್ಪಾನ್ಸಿಬಿಲಿಟಿ ಅದು, ನಮ್ಮ ಜವಾಬ್ದಾರಿ ಅದು. ಆ ಜವಾಬ್ದಾರಿನ ನಾವು ಎಷ್ಟು ನಮ್ಮ ಮಟ್ಟಕ್ಕೆ ನಮ್ಮ ಕೈಲಾಗುತ್ತೋ ಅದನ್ನು ಮಾಡಿ ಚಿತ್ರರಂಗನ ಉಳಿಸ್ಕೋಬೇಕು ಅನ್ನೋದು ನನ್ನ ಆಸೆ. ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗ್ತೀನೋ ಗೊತ್ತಿಲ್ಲ. ನೀವು ಹೇಳಿದ್ರಲ್ಲ, ಅದೆಲ್ಲ ಹಿಡ್ತಾ ಇಲ್ಲ ಅಂದರೆ ನನಗೆ ಈ ಸ್ಥಾನಮಾನ ಸಿಗ್ತಾ ಇಲ್ಲ. ನಮ್ಮೆಲ್ಲರಿಗೂ ಅಷ್ಟೇ, ನನಗೆ ಅಲ್ಲ ಎಲ್ಲರಿಗೂ. ಅದೆಲ್ಲ ಹಿಡಿತದಲ್ಲಿ ಇರೋದ್ರಿಂದಲೇ ನಮಗೆ ಸ್ಥಾನಮಾನ ಭಗವಂತ ಕೊಟ್ಟಿರೋದು. ಅದನ್ನು ಹೆಚ್ಚಿಸ್ತಾನೆ ದೇವರು. ಇಲ್ಲಿವರೆಗೂ ನೀವು ಅದನ್ನು ಕಾಪಾಡ್ಕೊಂಡು ಬಂದಿದ್ದೀರಾ, ಮುಂದಕ್ಕೂ ಅದನ್ನು ಕಾಪಾಡ್ಕೊಂಡು ಹೋಗಿ. ಯಾವುದೇ ಥರದ ನಿಮಗೆ ಒಂದು ಸ್ಥಾನಮಾನ ಸಿಕ್ಕಿದೆ ಅಂತ ದುರಹಂಕಾರ ಪಡಬೇಡಿ, ಇಲ್ಲ ಇನ್ನೊಬ್ರು ಕೆಟ್ಟ ಬಯಸಬೇಡಿ, ಇಲ್ಲ ಕೆಟ್ಟ ಮಾಡಕ್ಕೆ ಹೋಗಬೇಡಿ ಅನ್ನೋ ಒಂದನ್ನು ಒಂದು ಸಿಗ್ನಲ್ ಭಗವಂತ ಕೊಡ್ತಾನೆ ಅಷ್ಟೇ ನನ್ನ ಅಭಿಪ್ರಾಯ ಇದು. ಸೊ ಅದನ್ನ ನೀವು ಮಾತಾಡೋರು ಮಾತಾಡ್ತಾರೆ, ನಾವು ಅದನ್ನ ತಲೆ ಕೆಡಿಸ್ಕೊಳ್ಳಲ್ಲ. ಭಗವಂತ ಇವತ್ತೇನು ಆಶೀರ್ವಾದ ಮಾಡಿದ್ದಾನೆ ಇಡೀ ಎಲ್ಲರಿಗೂ, ಇಡೀ ಚಿತ್ರೋದ್ಯಮ ಒಳ್ಳೇದಾಗಲಿ ಅನ್ನೋ ನಾವು ಈ ಒಂದು ಪ್ರಯತ್ನದಲ್ಲಿ ನಾವೇನು ಪೂಜೆ ಮಾಡಿದ್ವಿ ಅದು ಫಲಿಸಿದೆ ಅಂತ ನನಗೆ ನಂಬಿಕೆ ಇದೆ. ಎಲ್ಲರೂ ಅದನ್ನು ಪಾಲಿಸ್ಕೊಂಡು ಹೋಗೋಣ ಅನ್ನೋದೇ ನನ್ನ ಅಭಿಪ್ರಾಯ.
ಸರ್, ಕನ್ನಡ ಜನತೆಗೆ ಹೇಳೋದಾದ್ರೆ ಚಿತ್ರಮಂದಿರಕ್ಕೆ ಬನ್ನಿ ಅಂತ ಹೇಳೋದಾದ್ರೆ.
ತುಂಬ thanks. ಇದನ್ನು ನಾನು first day cinema first cinema ಮಾಡಿದ್ನಲ್ಲ ಆವತ್ತಿಂದಲೂ ಹೇಳ್ತಾ ಇದ್ದೀನಿ, ಚಿತ್ರರಂಗಕ್ಕೆ ಚಿತ್ರರಂಗನ ಉಳಿಸಿ, ಜನ ಸಿನಿಮಾ ನೋಡೋರು ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ನಾನು ಸುಮಾರು ಹೇಳ್ತಾ ಇರ್ತೀವಿ. ಇವತ್ತಿಗೂ ಹೇಳ್ತೀನಿ, ಅವತ್ತಿಂದಲೂ ಹೇಳ್ಕೊಂಬಂದಿದ್ದೀನಿ. ನೀವೆಲ್ಲರೂ ಅದಕ್ಕೆ ಸ್ವಲ್ಪ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ ಅಷ್ಟೇ.